ಗೋಸ್ಕರ. ಇನ್ನ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಸ್ಲೀಪ್ಲೆಸ್ ನೈಟ್ ಇದು. ಅಂದ್ರೆ ಕಂಪ್ಲೀಟ್ ಆಗಿ ಅವತ್ ಯಾವಾಗ SIT ಅಧಿಕಾರಿಗಳು ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡ್ರು, ಇಡೀ ದೇಶದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅವತ್ತಿಂದಲೂ ಕೂಡ ನಿದ್ದೆಗೆಟ್ಟಿರ್ತಾನೆ ಪ್ರಜ್ವಲ್ ರೇವಣ್ಣ. ಇನ್ನ ಈಗ ಅರೆಸ್ಟ್ ಆದ್ಮೇಲಂತೂ ಹೇಳೋದೇ ಬೇಡ. ಇಂದು ವಿಚಾರಣೆ ಮಾಡ್ಲಿಕ್ಕೆ ಸಿದ್ಧವಾಗ್ತಾ ಇದೆ SIT team. Prajwal luggage, mobile ಎಲ್ಲಾ ವಸ್ತುಗಳನ್ನ ಕೂಡ ಜಪ್ತಿ ಮಾಡಲಾಗಿದೆ. ಆತ ಬರ್ತಿದ್ದ ಹಾಗೆ ಆತನನ್ನ ಕೂಡ ಅರೆಸ್ಟ್ ಮಾಡಿದ್ರು. ಆತ ತೆಗೆದುಕೊಂಡು ಬಂದಿದ್ದಂತ ಲಗೇಜ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ವಿದೇಶಕ್ಕೆ ದಿಢೀರ್ ಅಂತ ಹೋಗಿದ್ಯಾಕೆ? ನೋಟಿಸ್ ಕೊಟ್ಟರು ಕೂಡ ಹಾಜರಾಗಿಲ್ಲ ಯಾಕೆ? ಇಷ್ಟು ದಿನಗಳ ಕಾಲ ಸಮಯವನ್ನ ತೆಗೆದುಕೊಂಡಿದ್ ಯಾಕೆ? ಎಲ್ಲಿದ್ರಿ? ಯಾಕೆಂದ್ರೆ ಬ್ಲೂ ಕಾರ್ನ ನೋಟಿಸ್ ಕೊಟ್ಟರು ಕೂಡ ಪೊಲೀಸರಿಗೆ ಮಾಹಿತಿನೇ ಸಿಕ್ಕಿರ್ಲಿಲ್ಲ. ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಏನು ಎತ್ತ ಇದೆ, ಯಾವ್ದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಕ್ಕಿರ್ಲಿಲ್ಲ. Lookout notice, blue corner notice ಎರಡನ್ನೂ ಕೂಡ ಹೊರಡಿಸಿದ್ರು ಪೊಲೀಸರು. ಆರೋಪಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ನೂರಾರು ಪ್ರಶ್ನೆಗಳಿದ್ದಾವೆ SIT ಅಧಿಕಾರಿಗಳು ವಿಚಾರಣೆಯನ್ನ ಮಾಡಬೇಕು ಅಂದ್ರೆ ಪ್ರಜ್ವಲ್ ರೇವಣ್ಣನ. ಸೊ ಎಲ್ಲವೂ ಕೂಡ ಸಿದ್ಧವಾಗಿದೆ. ಆತ ಬರೋದೊಂದು ಕಾಯ್ತಾ ಇದ್ರು ಅಷ್ಟೇ. ವಿದೇಶದಲ್ಲಿ ಇದ್ದಿದ್ ಎಲ್ಲಿ, ಯಾರ್ ಸಹಾಯವನ್ನ ಮಾಡಿದ್ರು ಇಷ್ಟು ದಿನ? ಪ್ರಜ್ವಲ್ ಮೊಬೈಲ್ ಪರಿಶೀಲಿಸಲಿದ್ದಾರೆ SIT ಅಧಿಕಾರಿಗಳು. ಆತ ಯೂಸ್ ಮಾಡ್ತಾ ಇದ್ದಿದ್ದಂತ ಮೊಬೈಲೇ ಅಥವಾ ಈಗ ಯಾವ್ದಾದ್ರು ಹೊಸ ಮೊಬೈಲ್ ತಗೊಂಡು ಯೂಸ್ ಮಾಡ್ತಾ ಇರುವಂತದ್ದ ಅನ್ನುವಂತ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ವಿಡಿಯೋ ಡಿಲೀಟ್ ಆಗಿದ್ರೆ FSLಗೆ ಕಳಿಸಲಾಗುತ್ತೆ. ಇಷ್ಟು ದಿನ ಆದ್ಮೇಲೆ ಬಂದಿರುವಂತ ಹಿನ್ನೆಲೆಯಲ್ಲಿ ಯಾರಾದ್ರೂ ಹಳೇ ಮೊಬೈಲ್ ತಗೊಂಡ್ಬಂದಿರ್ತಾರ, ಅಷ್ಟು ಸೆನ್ಸ್ ಇರಲ್ವಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಕಾಡ್ತಾ ಇರುತ್ತೆ. Because ಈ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗಿದೆಯಲ್ಲ, ಆ ವಿಡಿಯೋಗಳು ವೈರಲ್ ಆಗಿರುವಂತದ್ರ ಹಿಂದೆ ನಾವು ನೋಡೋದಾದ್ರೆ ಮೂಲ ಮೊಬೈಲ್ ಯಾವುದು, ಅದನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರುವಂತದ್ದು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಮೊಬೈಲ್ ಯಾವುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಸಾಕ್ಷ್ಯ ಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಅದು ಮೇನ್ ಆಗುವಂಥದ್ದು ಆ ಮೊಬೈಲು. ಸೊ ಆ ಮೊಬೈಲು ಪ್ರಜ್ವಲ್ ರೇವಣ್ಣಂದ, ಪ್ರಜ್ವಲ್ ರೇವಣ್ಣ ಅದ್ರಲ್ಲಿ ಭಾಗಿಯಾಗಿದ್ನ, ಅವನು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ನ, ಇದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳಿರ್ತವೆ. ಇನ್ನ ವಿಡಿಯೋ ರಿಟ್ರೀವ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ಲಾಗುತ್ತೆ. ಅಕಸ್ಮಾತ್ ಅದೇ ಮೊಬೈಲ್ ಆಗಿದ್ದರೆ ಪ್ರಜ್ವಲ್ ರೇವಣ್ಣ ಕೊಟ್ಟಿರುವಂತ ಮೊಬೈಲ್, viral video voice sample ಅನ್ನ ಕೂಡ ಪರಿಶೀಲನೆ ಮಾಡ್ಲಾಗುತ್ತೆ. ಅದ್ರ ಜೊತೆಗೆ ಈಗ ಅಸಲಿ ವಾಯ್ಸ್ ಅನ್ನ ಕೂಡ ಪರಿಶೀಲನೆ ಮಾಡ್ಲಾಗುತ್ತೆ. ಎರಡಕ್ಕೂ ಕೂಡ ಸಾಮ್ಯತೆ ಇದೆಯಾ, ಮಾರ್ಕ್ ಮಾಡ್ಲಾಗಿದೆಯಾ ಅನ್ನುವಂತ ಪ್ರಶ್ನೆ ಬರುತ್ತೆ. ವಾಯ್ಸ್ ಡಬ್ ಮಾಡ್ಲಾಗಿದೆಯಾ ಅಂತ ಸುದೀರ್ಘ ವಿಚಾರಣೆಗೆ ಸಜ್ಜಾಗಿದೆ SIT team. ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. Good morning Gangadhar. ನಾವು ನೋಡ್ತಾ ಇದ್ವಿ 34 ದಿನಗಳಿಂದಲೂ ಕೂಡ SIT ಅಧಿಕಾರಿಗಳು ಚಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ರು. ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ನೋಡ್ತಾ ಇದ್ರು, Lookout notice, blue corner notice, ಎಲ್ಲಿದ್ದಾನೆ ಪ್ರಜ್ವಲ್ ರೇವಣ್ಣ ಅನ್ನುವಂಥದ್ರ ಬಗ್ಗೆ ಸಿಗ್ತಾ ಇರ್ಲಿಲ್ಲ. ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು, ಸರ್ಕಾರದ ಮೇಲೂ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ವಿಳಂಬ ಧೋರಣೆಯನ್ನ ಅನುಸರಿಸ್ತಾ ಇದೆ ಸರ್ಕಾರ ಅಂತ, ಯಾಕೆ ಬಂಧಿಸಿಲ್ಲ ವಿಕೃತ ಕಾಮಿಯನ್ನ, ಕಾಮುಕನನ್ನ, ನೀಚನನ್ನ ಅನ್ನುವಂಥ ಆರೋಪಗಳು, ಆಕ್ರೋಶಗಳು ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗ್ತಾ ಇತ್ತು. ಈಗ ಫೈನಲಿ ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ಈಗ ಯಾವ ರೀತಿಯಾಗಿ ತನಿಖೆ ಸಾಗ್ತಾ ಹೋಗುತ್ತೆ, what next ಅಂತ ನೋಡ್ತಾ ಹೋಗೋದಾದ್ರೆ?
ಪೃಥ್ವಿರಾಜ್, ಪ್ರಜ್ವಲ್ ರೇವಣ್ಣ ಯಾವಾಗ ಬರ್ತಾರೆ, ಎಲ್ಲಿದ್ದಾರೆ ಅಂತೇಳಿ ಕಳೆದ 34 ದಿನಗಳಿಂದ ಇದ್ದಂತಹ ಯಕ್ಷ ಪ್ರಶ್ನೆಗೆ ಈಗ ತೆರೆ ಬಿದ್ದಿರುವಂತದ್ದು. ಕಳೆದ ರಾತ್ರಿ ಜರ್ಮನಿಯಿಂದ ಬಂದಂತಹ ಪ್ರಜ್ವಲ್ ರೇವಣ್ಣನ ಏರ್ಪೋರ್ಟ್ ಅಲ್ಲೇ ಈಗ SIT ಅಧಿಕಾರಿಗಳ ಬಂಧನ ಮಾಡಿ ಈಗ SIT ಕಚೇರಿಗೆ ರಾತ್ರಿನೇ ಕರ್ಕೊಂಡ್ ಬಂದಿದ್ದಾರೆ. ಬಹುಶಃ ಈಗ ವಿಚಾರಣೆ ಮಾಡೋಕ್ ಪ್ರಾರಂಭ ಮಾಡೋಕೆ ಎಲ್ಲ ಕೂಡ ಆ ಸಿದ್ಧತೆಗಳನ್ನ SIT ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಈಗ ಮುಖ್ಯವಾಗಿ ಎಲ್ಲ ಬೇಸಲ್ಲಿ ಅಂದ್ರೆ ಈ ಪ್ರಕರಣ ಏನು ಎರಡು ಅತ್ಯಾಚಾರ ಪ್ರಕರಣ, ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ಇದೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿ ವಿಚಾರಣೆಯನ್ನ ಮಾಡಿ ಮಾಹಿತಿಯನ್ನ ಕಲೆ ಹಾಕಿ ಕೋರ್ಟ್ಗೆ ಹಾಜರುಪಡಿಸುವಂತಹ ಪ್ರಕ್ರಿಯೆಗಳು ಏನಿದಾವೆ ಅದಷ್ಟೇ ಈಗ ಪ್ರಾಥಮಿಕವಾಗಿ ಈಗ ಆ SIT ಅಧಿಕಾರಿಗಳು ಮಾಡ್ಕೊಳ್ತಾರೆ. ಯಾಕಂದ್ರೆ ಸಂಪೂರ್ಣವಾಗಿ ಇವತ್ತೇ ಅವರನ್ನ ಅಂದ್ರೆ ಕೋರ್ಟ್ಗೆ ಅಲ್ಲಿ ಹಾಜರುಪಡಿಸೋ ಮುಂಚೆನೆ ಎಲ್ಲ ಕೂಡ ವಿಚಾರಣೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಬೇಸಿಕ್ ಒಂದು ಏನಿದೆ ಎಂಕ್ವೈರಿ ಏನಿದೆ ಆ ಎಂಕ್ವೈರಿಯನ್ನ ಬೇಸಿಕ್ ಮುಗಿಸ್ಕೊಂಡು ಒಂದು ರಿಪೋರ್ಟ್ ರೆಡಿ ಮಾಡಿ ಕೋರ್ಟ್ಗೆ ಹಾಜರುಪಡಿಸುವ ಮುನ್ನಷ್ಟೇ ಅವರೆಲ್ಲ ಕೂಡ ರೆಡಿ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಈಗ ಅವರ ವಶಪಡಿಸಿಕೊಂಡಂತ ಮೊಬೈಲ್ ಆಗಿರ್ಬೋದು ಅದನ್ನ ಬೇಸಿಕ್ ಆಗಿ ಪರಿಶೀಲನೆ ಮಾಡ್ತಾರೆ. ಮತ್ತೆ ಇಷ್ಟು ದಿನ ಎಲ್ಲಿದ್ರಿ, ಏನ್ ಮಾಡ್ತಾ ಇದ್ರಿ, ಮತ್ತೆ ನಿಮ್ಮ ಅವರ ವಿರುದ್ಧ ದಾಖಲಾದಂತ ಪ್ರಕರಣಗಳ ಬಗ್ಗೆ ಅವ್ರಿಗೆ ವಿವರಣೆ ಕೊಡ್ತಾರೆ. ನಿಮ್ಮ ವಿರುದ್ಧ ಎರಡು ಅತ್ಯಾಚಾರ ಪ್ರಕರಣ ಮತ್ತೆ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ಆಗಿದೆ, 164 ಹೇಳಿಕೆ ದಾಖಲಾಗಿದೆ. ಮತ್ತೆ ಕೆಲವಾರು ಮಹಿಳೆಯರು ಕೂಡ ಒಂದು ವಿಟ್ನೆಸ್ ಆಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸಹಾಯವಾಣಿಗೆ ವಿರುದ್ಧವಾಗಿ ನಿಮ್ಮ ವಿರುದ್ಧದ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಅವರಿಗೆ ಪ್ರಕರಣಗಳ ಬಗ್ಗೆ ವಿವರಣೆಯನ್ನ ಕೊಟ್ಟು ಅದರ ಜೊತೆಯಲ್ಲಿ ಏನು ಅಶ್ಲೀಲ ವಿಡಿಯೋಗಳು ವೈರಲ್ ಆಗ್ತಾ ಇದೆ, ಆ ವಿಡಿಯೋ ವೈರಲ್ ಆಗ್ತಾ ಇದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಶಪಡಿಸಿಕೊಂಡ ಮೊಬೈಲ್ ಅಲ್ಲೇ ರೆಕಾರ್ಡ್ ಆಗಿರುವಂತದ್ದ ಅಥವಾ ಬೇರೆ ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗಿರುವಂತದ್ದ. ಆದ್ರೆ ಈ ಒಂದು ವೈರಲ್ ಒಂದು ಪೆನ್ಡ್ರೈವ್ ಹಿಂದೆ ಇರುವಂತದ್ದು ಸಹಜವಾಗಿ ಆ ಇತ್ತೀಚಿನ ದಿನಗಳಲ್ಲಿ ಆರೋಪ ಆಗ್ತಾ ಇರುವಂತದ್ದು ಕಾರ್ತಿಕ್ ಅಂತೇಳಿ ಅವರ ಮಾಜಿ ಕಾರು ಚಾಲಕ. ಆ ಕಾರು ಚಾಲಕಕ್ಕೆ ಸಿಕ್ಕಿದ್ದೇಗೆ ಇವೆಲ್ಲ ಒಂದು ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಪ್ರಾಥಮಿಕವಾಗಿ ವಿಚಾರಣೆಯನ್ನ ಮಾಡ್ತಾರೆ. ಇವತ್ತು ಬೌರಿಂಗ್ ಆಸ್ಪತ್ರೆಗೆ ಬಹುಶಃ 8ರಿಂದ 9 ಗಂಟೆಯ ಬಳಿಕ SIT ಮೂಲಗಳ ಪ್ರಕಾರವಾಗಿ ಅವರನ್ನ ಬೌರಿಂಗ್ ಆಸ್ಪತ್ರೆಗೆ ತೆಗೆದುಕೊಂಡೋಗಿ ಅಲ್ಲಿ ಅವರನ್ನ ಮೆಡಿಕಲ್ ಚೆಕಪ್ ಮಾಡಿಸಿ ಅನಂತರ SIT ಕಚೇರಿ ಕರ್ಕೊಂಡ್ ಬರ್ತಾರೆ. ಮಧ್ಯಾಹ್ನದ ವೇಳೆಗೆ ಅಥವಾ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅಲ್ಲಿ ಕಸ್ಟಡಿಗೆ ಕೇಳುವಂತ ಸಾಧ್ಯತೆಗಳಿರುತ್ತೆ. ಇದೇ ಸಂದರ್ಭದಲ್ಲಿ ಜಾಮೀನಿಗೆ ಅರ್ಜಿ ಹಾಕೋಕೆ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಪ್ರಜ್ವಲ್ ರೇವಣ್ಣ ಪರ ವಕೀಲರು. ಯಾಕಂದ್ರೆ ಕಳೆದ 2 ದಿನಗಳ ಹಿಂದೆ ಅಷ್ಟೇ ಅವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕಿದ್ರು. ಆ ಅರ್ಜಿ ವಿಚಾರಣೆ ಇವತ್ತು ಬಂದಿತ್ತು. ಆದ್ರೆ ಈಗ ಬಂಧನ ಆದಂತಹ ಹಿನ್ನೆಲೆಯಲ್ಲಿ ನಿರೀಕ್ಷಣಾ ಜಾಮೀನು ಯಾವುದೇ ಕಾರಣಕ್ಕೂ ಅದು ಊರ್ಜಿತ ಆಗಲ್ಲ, ರೆಗ್ಯುಲರ್ ಜಾಮೀನು ಅರ್ಜಿಗೆ ಇವತ್ತು ಹಾಕೊಳ್ಬೇಕಾಗುತ್ತೆ. ಹೀಗಾಗಿ ಅವರು ಕೂಡ ಸಹಜವಾಗಿ ಅವರು ಜಾಮೀನಿಗಾಗಿ ಜಾಮೀನು ಕೇಳುವಂತ ಸಾಧ್ಯತೆಗಳಿರುತ್ತೆ. ಆದ್ರೆ ಈ ಒಂದು ದೊಡ್ಡ ಪ್ರಕರಣ ಆದಂತಹ ಹಿನ್ನೆಲೆಯಲ್ಲಿ ಅದು ಜಾಮೀನು ಸಿಗುವುದು ಬಹುತೇಕ ಡೌಟ್ ಅಂತ. ಈಗ 10 ದಿನಗಳ ಕಾಲ ಕಸ್ಟಡಿ.
ಎಕ್ಸಾಕ್ಟ್ಲಿ. ಈಗ ಗಂಗಾಧರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈ ಹಿಂದೆ ರೇವಣ್ಣ ಮೇಲೂ ಕೂಡ ಇದೇ ರೀತಿಯಾಗಿ ಆರೋಪಗಳು ಬಂದಿತ್ತು. ಆದ್ರೆ ಎಕ್ಸೆಪ್ಟ್ 376 ಸೆಕ್ಷನ್ ಅನ್ನ ಇನ್ಕ್ಲೂಡ್ ಮಾಡಿರ್ಲಿಲ್ಲ. ಅತ್ಯಾಚಾರ ಪ್ರಕರಣವನ್ನ ಇನ್ಕ್ಲೂಡ್ ಮಾಡಿರದಂತ ಹಿನ್ನೆಲೆಯಲ್ಲಿ ಅವರಿಗೆ ಜಾಮೀನ್ ಸಿಗುತ್ತೆ ಅನ್ನುವಂತ ನಿರೀಕ್ಷಣೆ ಇತ್ತು. ಆದ್ರೆ ಕಿಡ್ನಾಪ್ ಪ್ರಕರಣ ಅದೊಂದಾಯ್ತು. ಸೊ ಹೀಗಾಗಿ ಅವರು ಅರೆಸ್ಟ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಈಗ 376 ಸೆಕ್ಷನ್ ಇಲ್ಲಿ ಇನ್ಕ್ಲೂಡ್ ಮಾಡಿರುವಂತ ಹಿನ್ನೆಲೆಯಲ್ಲಿ ಜಾಮೀನ್ ಸಿಗುವಂತ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಅಂತ?
ಪೃಥ್ವಿರಾಜ್, ಪ್ರಮುಖವಾಗಿ ಆ ಪ್ರಕರಣ ಮುನ್ನೆಲೆಗೆ ಬಂದಿದ್ದು 354 ಲೈಂಗಿಕ ದೌರ್ಜನ್ಯ ಪ್ರಕರಣ. ಅದು ಸ್ಟೇಷನ್ ಬೇಲೆಬಲ್ ಕೇಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸ್ಟೇಷನ್ ಬೆಲೆ ಅಲ್ಲಿ ಜಾಮೀನು ಕೂಡ ಬರೋದಿಲ್ಲ, ನೀವು ಅಲ್ಲೇ ಕೊಡಬಹುದು ಅಂತೇಳಿ ಅಲ್ಲಿ ಕೋರ್ಟ್ ಅಲ್ಲಿ ವಾದ ಆಗಿದ್ದಂಥದ್ದು ರೇವಣ್ಣ ಅವರು ಆ ಸಂದರ್ಭದಲ್ಲಿ, ಅಂದ್ರೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕೊಳ್ಳುವಂತಹ ಸಂದರ್ಭದಲ್ಲಿ. ಆದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ 354 ಜೊತೆಗೆ 376 ಅಂದ್ರೆ ಅತ್ಯಾಚಾರ ಪ್ರಕರಣ ಕೇವಲ ಒಂದಲ್ಲ ಎರಡು ಪ್ರಕರಣಗಳು ದಾಖಲಾಗಿರುವಂತದ್ದು. ಈ ಪ್ರಕರಣಗಳಲ್ಲಿ ಯಾವುದೇ ಕಾರಣಕ್ಕೂ ಸಹ ಜಾಮೀನು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ಪ್ರಮುಖವಾಗಿ ಈಗ ಈ ಒಂದು ಪ್ರಕರಣದಲ್ಲಿ ಸಂತ್ರಸ್ತ ಮಹಿಳೆಯರು ಕೊಟ್ಟಂತ ಹೇಳಿಕೆಗಳು 164 ಹೇಳಿಕೆ ಆಗಿರ್ಬೋದು, ಕೆಲ ಸಾಕ್ಷ್ಯಾಧಾರಗಳಾಗಿರ್ಬೋದು, ಮತ್ತೆ ಕೆಲ ವಿಡಿಯೋ ವೈರಲ್ ಆಗಿರ್ಬೋದು, ಈ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಆಲ್ರೆಡಿ SIT ಕಲೆ ಹಾಕಿದೆ. ಈಗ ಪ್ರಜ್ವಲ್ ರೇವಣ್ಣ ಕೊನೆಗೆ ಅವರು ಬಂಧನ ಆಗಿರುವಂತದ್ದು. ಈ ಬಂಧನ ಆದಂತ ಸಂದರ್ಭದಲ್ಲಿ ಆರೋಪಿಯ ಸ್ಥಾನದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ವಿಚಾರಣೆ ಜೊತೆಯಲ್ಲಿ ಕೆಲ ಸಾಕ್ಷ್ಯಾಧಾರಗಳನ್ನು ಆಲ್ರೆಡಿ ಸಂಗ್ರಹ ಮಾಡಿದೆ. ಇವರ ವಿರುದ್ಧವಾದಂತಹ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಮತ್ತೆ ಸಂತ್ರಸ್ತ ಮಹಿಳೆಯರು ಕೊಟ್ಟಂತ ಹೇಳಿಕೆ ಆಗಿರ್ಬೋದು, ಮತ್ತೆ ಕೋರ್ಟ್ ಅಲ್ಲಿ 164 ಹೇಳಿಕೆಯನ್ನ ಪ್ರಜ್ವಲ್ ವಿರುದ್ಧ ದಾಖಲಾಗಿರುವಂತದ್ದು. ಹೀಗಾಗಿ ಯಾವುದೇ ಕಾರಣಕ್ಕೂ ಪ್ರಜ್ವಲ್ ರೇವಣ್ಣನಿಗೆ ಜಾಮೀನು ಸಿಗೋಕೆ ಸಾಧ್ಯನೇ ಇಲ್ಲ. ಆದ್ರೂ ಸಹ ರೆಗ್ಯುಲರ್ ಜಾಮೀನಿಗೆ ಅರ್ಜಿಯನ್ನ ಹಾಕೊಳ್ತಾರೆ. ಆದ್ರೆ SIT ಪರ ವಕೀಲರು ಏನಿರ್ತಾರೆ ಅವರು ಕಸ್ಟಡಿಗೆ ಕೇಳುವಂತದ್ದು, ಮತ್ತೆ ಅವರ ವಿರುದ್ಧ ಈಗ ಆಲ್ರೆಡಿ ಕಳೆದ 34 ದಿನಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಂತ ಈ ಒಂದು ಮಹತ್ವದ ಈ ಒಂದು ಗಂಭೀರವಾದಂತಹ ಪ್ರಕರಣ ಇರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ಅವರಿಗೆ ಜಾಮೀನು ಸಿಗೋಕೆ ಸಾಧ್ಯನೇ ಇಲ್ಲ. ಅದರ ಅತ್ಯಾಚಾರ ಎರಡು ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಇದರ ಜೊತೆಯಲ್ಲಿ ಅವರು ರೆಗ್ಯುಲರ್ ಹಾಕೊಂಡ್ರು ಕೂಡ ಅವರನ್ನ ಕಸ್ಟಡಿಗೆ ಪಡ್ಕೊಳ್ತಾರೆ, ಅವರನ್ನ ವಿಚಾರಣೆಯನ್ನ ಮಾಡ್ತಾರೆ. ಇದು ಕೇವಲ ಒಂದು ಹಂತದಲ್ಲಿ ಮುಗಿಯುತ್ತಲ್ಲ, ಮಹಜರು ಪ್ರಕ್ರಿಯೆಗಳು ಕೂಡ ಪ್ರಾರಂಭ ಆಗ್ಬೇಕಾಗುತ್ತೆ. ಆದ್ರೂ ಬೆಂಗಳೂರಲ್ಲಿ ಮತ್ತೆ ಮೈಸೂರು ಇದು ಏನು ಹಾಸನದಲ್ಲಿ ಕೂಡ ಅಲ್ಲಿ ಮಹಜರ ಪ್ರಕ್ರಿಯೆಗಳನ್ನ ನಡೆಸಬೇಕಾಗುತ್ತೆ. ಇದು ಸಮಯಾವಕಾಶಗಳು ಬೇಕಾಗುತ್ತೆ. ಜೊತೆಗೆ ಕೋರ್ಟ್ನ ಅನುಮತಿಯನ್ನ ಪಡೆದು ಲಿಂಗತ್ವ ಪರೀಕ್ಷೆಯನ್ನ ಕೂಡ ನಡೆಸಬೇಕಾಗುತ್ತೆ. ಯಾಕಂದ್ರೆ ಅತ್ಯಾಚಾರ ಪ್ರಕರಣ ಆಗಿರೋದ್ರಿಂದ ಬಹಳ ಎಲ್ಲಾ ಒಂದು ಆ ಕಾನೂನು ಪ್ರಕ್ರಿಯೆಗಳನ್ನ ನಡೆಸೋದಕ್ಕೆ ಸಮಯಾವಕಾಶಗಳನ್ನ ಬೇಕು, ಮತ್ತೆ ಹೇಳಿಕೆಗಳನ್ನ ಕೂಡ ಪಡ್ಕೊಳ್ಬೇಕು. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾದಂತ ಕೇಸಲ್ಲಿ ಪ್ರಜ್ವಲ್ ರೇವಣ್ಣ ಎಲ್ಲ ಕೂಡ ಒಪ್ಕೊಳ್ಳೋಕೆ ಕೂಡ ಅವ್ರು ಹಿಂದೂ ಮುಂದೆ ನೋಡೋ ಅಂದ್ರೆ ಅವ್ರು ಒಪ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ಕಡಿಮೆ. ಆದ್ರೆ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳಿ ಅದರಲ್ಲೂ ಕೂಡ ನುಣುಚಿಕೊಳ್ಳುವಂತ ಪ್ರಯತ್ನಗಳನ್ನ ಮಾಡಬಹುದು. ಆ ಸಂದರ್ಭದಲ್ಲಿ ಮಹಿಳೆಯರು ಕೊಟ್ಟಂತ ವಿಡಿಯೋ ರೆಕಾರ್ಡ್ಸ್ ಏನಿದೆ, ಸಂತ್ರಸ್ತ ಮಹಿಳೆಯರು ವಿಡಿಯೋ ಕೊಟ್ಟಂತ ಹೇಳಿಕೆಗಳನ್ನ ಎಲ್ಲ ಸಂಪೂರ್ಣವಾಗಿ ವಿಡಿಯೋ ರೆಕಾರ್ಡ್ ಅನ್ನ ಮಾಡಲಾಗಿದೆ. ಅವನ್ನ ಕೂಡ ಮುಂದಿಟ್ಟು ಪ್ರಶ್ನೆಗಳನ್ನ ಮಾಡೋಕೆ SIT ತಯಾರಾಗಿರುವಂತದ್ದು. ಆದ್ರೆ ಈ ಒಂದು ಪ್ರಕರಣಗಳಲ್ಲಿ ಪ್ರಜ್ವಲ್ ರೇವಣ್ಣ ತಪ್ಪಿಸಿಕೊಳ್ಳುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕಂದ್ರೆ ಸಂಪೂರ್ಣವಾಗಿ ತನಿಖೆಯನ್ನ ಚಾರ್ಜ್ ಶೀಟ್ ಹಾಕುವಂತ ಹಂತದವರೆಗೂ ಕೂಡ ಅವರು ತಂದಿದ್ರು. ಯಾಕಂದ್ರೆ ಅವರು ತಲೆಮರೆಸ್ಕೊಂಡಿದ್ದಾರೆ ಅಂತೇಳಿ ಅವ್ರಿಗೆ ಈಗ ಪ್ರಾಥಮಿಕವಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋಕೆ ಎಲ್ಲಾ ತಯಾರಿಯನ್ನ SIT ನಡೆಸಿತ್ತು. ಈ ಹಂತದಲ್ಲಿ ಸಂತ್ರಸ್ತ ಮಹಿಳೆಯರ ಹೇಳಿಕೆಗಳಾಗಿರ್ಬೋದು ಮತ್ತೆ ಇನ್ವೆಸ್ಟಿಗೇಷನ್ ಸಂಪೂರ್ಣವಾಗಿ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲ ಸಂಗ್ರಹ ಮಾಡಿತ್ತು. ಈಗ ಮೊಬೈಲ್ ಪರಿಶೀಲನೆ ಮಾಡಿ ಆ ಮೊಬೈಲ್ ಅನ್ನ ರಿಟ್ರೀವ್ ಕಳಿಸ್ತಾರೆ. ಜೊತೆಗೆ ಪ್ರಜ್ವಲ್ ರೇವಣ್ಣ ಉಪಯೋಗಿಸ್ತಾ ಇದ್ದು ಒಂದು ಮೊಬೈಲ್ ಎರಡು ಮೊಬೈಲ್ ಅನ್ನೋದು ಕೂಡ ಪ್ರಶ್ನೆ ಇರುವಂತದ್ದು. ಆ ಬಗ್ಗೆ ಕೂಡ ಎಂಕ್ವೈರಿಯನ್ನ ಮಾಡಬೇಕಾಗುತ್ತೆ. ಆದ್ರೆ ಪ್ರಜ್ವಲ್ ರೇವಣ್ಣ ಈ ಒಂದು ತನಿಖಾ ಸಂದರ್ಭದಲ್ಲಿ ಹೇಗೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ, ಹೇಗೆ ರೆಸ್ಪಾನ್ಸ್ ಆಗ್ತಾರೆ ಅನ್ನೋ ಕೂಡ ನೋಡಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಒಂದು ವೇಳೆ ಏನಾದ್ರೂ ಅವರಿಗೆ ರೆಸ್ಪಾನ್ಸ್ ಅಂದ್ರೆ ಆ ತನಿಖಾಧಿಕಾರಿಗಳಿಗೆ ಸಹಕರಿಸುತ್ತಿದ್ದಲ್ಲಿ ಮತ್ತೆ ಅವರನ್ನ ಎಂಕ್ವೈರಿ ಮಾಡುವಂತ ರೀತಿಯೇ ಬೇರೆ ಇರುತ್ತೆ. ಈಗ ಸದ್ಯ ಅವರನ್ನ ಪ್ರಾಥಮಿಕವಾಗಿ ಕೋರ್ಟ್ಗೆ
ಒಂದು ಗಂಗಾಧರ್, ಈಗ ಆಕ್ಚುಲಿ ವಿಡಿಯೋ ಬೈಟ್ ಅನ್ನ ನಾವು ಗಮನಿಸಿದಂತ ಸಂದರ್ಭದಲ್ಲಿ ಪಿತೂರಿ ಮಾಡಿದ್ದಾರೆ, ಷಡ್ಯಂತ್ರವನ್ನ ಮಾಡಲಾಗಿದೆ, ನನ್ನನ್ನ ಸಿಕ್ಕಾಕ್ಸುವಂತ ನಿಟ್ಟಿನಲ್ಲಿ ಅಂತ ಪ್ರಜ್ವಲ್ ರೇವಣ್ಣ ಹೇಳಿದ್ದ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಆತ ಒಪ್ಕೊಳ್ಳಕ್ಕೆ ರೆಡಿ ಇಲ್ಲ ಅನ್ನುವ ರೀತಿಯಾದಂತ ಮುನ್ಸೂಚನೆ ಅದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ. ಈ ಸಂದರ್ಭದಲ್ಲಿ ಪೆನ್ ಡ್ರೈವ್ಗಳಲ್ಲಿ ವಿಡಿಯೋಗಳು ವೈರಲ್ ಆಗಿದ್ವು, ಸುಮಾರು 2000 ವಿಡಿಯೋ ಫೋಟೋಗಳು ಅಂತೆಲ್ಲ ಕೂಡ ಸಾಕಷ್ಟು ಚರ್ಚೆಯಲ್ಲಿರುವಂಥದ್ದು, ಆ ರೀತಿಯಾಗಿ ಚರ್ಚೆಗಳಾಗ್ತಾ ಇರುವಂಥದ್ದು. ಈ ಟೈಮ್ನಲ್ಲಿ ಮೂಲ ಮೊಬೈಲ್ ಯಾವುದು ಅನ್ನುವಂಥ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದ್ರೆ ಇಲ್ಲ ಯಾರೋ ಮಾರ್ಕ್ ಮಾಡಿದ್ದಾರೆ ಅಥವಾ ಯಾರೋ ವಾಯ್ಸ್ ಡಬ್ ಮಾಡಿದ್ದಾರೆ, ಯಾರೋ ನನ್ನ ಮುಖವನ್ನ ಅಲ್ಲಿ ಸೇರಿಸ್ಬಿಟ್ಟಿದ್ದಾರೆ ಅಂತನೂ ಕೂಡ ವಾದ ಮಾಡ್ಬೋದು ಅಂತ ಕಾಣಿಸುತ್ತೆ. SIT ಇನ್ವೆಸ್ಟಿಗೇಷನ್ಗೆ ಮೂಲ ಮೊಬೈಲ್ ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಅಂತ ಟೆಕ್ನಿಕಲ್ ಎವಿಡೆನ್ಸು.
ಪೃಥ್ವಿರಾಜ್ ಪ್ರಮುಖವಾಗಿ ಪೃಥ್ವಿರಾಜ್ ಅಂದ್ರೆ ಯಾವುದೇ ಪ್ರಕರಣದಲ್ಲಿ ಯಾವುದೇ ಆರೋಪಿ ಇದ್ರೂ ಸಹ ಆರೋಪಿ ನಾನು ತಪ್ಪಿತಸ್ಥ ಅಂತ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಆ ಸಂದರ್ಭದಲ್ಲಿ ತನಿಖಾ ಸಂದರ್ಭದಲ್ಲಿ ಸಿಕ್ಕಂತ ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟಂತ ಸಂದರ್ಭದಲ್ಲೇ ಆರೋಪಿ ತಪ್ಪಿತಸ್ಥನಾಗುವಂಥದ್ದು, ಅವರಿಗೆ ಶಿಕ್ಷೆ ಆಗುವಂಥದ್ದು. ಈ ಪ್ರಕರಣದಲ್ಲಿ ಕೇವಲ ಸುಖ ಸುಮ್ಮನೆ ಒಂದು ಅತ್ಯಾಚಾರ ಪ್ರಕರಣ ಆರೋಪಿ ವಿರುದ್ಧ ದಾಖಲಾಗುತ್ತೆ ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಅಷ್ಟು ಸುಲಭವಾಗಿ FIR ಮಾಡಿ 376 ಅಡಿಯಲ್ಲಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡುವಂಥದ್ದು ಅಷ್ಟು ಸುಲಭವಲ್ಲ. ಆದ್ರೆ ಇಲ್ಲಿ ಆಗಿರುವಂತದ್ದು ಅತ್ಯಾಚಾರ ಪ್ರಕರಣಗಳಲ್ಲಿ ಇಲ್ಲಿ ಅವರು ಒಪ್ಕೊಳ್ಳೋದಿಲ್ಲ, ಯಾರೋ ಷಡ್ಯಂತ್ರ ಮಾಡಿದ್ದಾರೆ, ಯಾರೋ ಇದು ಪಿತೂರಿಯನ್ನ ಮಾಡಿದ್ದಾರೆ ಅಂತಂದ್ರೂ ಸಹ ಅವರ ವಿರುದ್ಧ ಇರುವಂತಹ ಹೇಳಿಕೆಗಳಾಗಿರ್ಬೋದು, ಅವರ ವಿರುದ್ಧ ಸಾಕ್ಷ್ಯಾಧಾರಗಳಾಗಿರ್ಬೋದು, ಅವರ ವಿರುದ್ಧ ಇರುವಂತಹ ವಿಡಿಯೋಗಳಾಗಿರ್ಬೋದು, ಇವೆಲ್ಲವೂ ಕೂಡ ಟೆಕ್ನಿಕಲ್ ಎವಿಡೆನ್ಸ್ ಆಗುತ್ತೆ. ಆದ್ರೆ ಪ್ರಮುಖವಾಗಿ ಈಗ ಇವ್ರು ಹೇಳುವಂತದ್ದು ಮಾರ್ಕ್ ಮಾಡಿರ್ಬೋದು. ಆದ್ರೆ ಈ ಒಂದು ಪ್ರಮುಖ ಅವರ ಮೊಬೈಲ್ ಏನಿದೆ ಅಂದ್ರೆ ಯಾವುದು ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಲಾಗಿದೆ ಅನ್ನೋದು ಬಹಳ ಇಂಪಾರ್ಟೆಂಟು. ಆ ರಾ ಫುಟೇಜಸ್ ಆಗಿರ್ಬೋದು, ಮತ್ತೆ ಅದನ್ನ ಸೇವ್ ಮಾಡುವಂತ ರಾ ಫುಟೇಜ್ ಒಂದು ಪೆನ್ಡ್ರೈವ್ ಆಗಿರ್ಬೋದು, ಮತ್ತೆ ಸೆರೆ ಹಿಡಿದಲಾದಂತಹ ಮೊಬೈಲ್ ಅಂತ ಏನೇ ಇದೆ ಆ ಮೊಬೈಲ್ ಯಾರದ್ದು ಅನ್ನೋದು ಮುಖ್ಯವಾಗುತ್ತೆ. ಆ ಬಗ್ಗೆ ಕೂಡ ಎಂಕ್ವೈರಿ ಮಾಡಲಾಗುತ್ತೆ. ಅದು ಇವರದೇ ಮೊಬೈಲ್, ಇವರ ಮೊಬೈಲ್ ಅಲ್ಲೇ ರೆಕಾರ್ಡ್ ಮಾಡಲಾಗಿತ್ತಾ ಅಥವಾ ಬೇರೆಯವರ ಮೊಬೈಲ್? ಆದ್ರೆ ಆ ಮೊಬೈಲ್ ಅಲ್ಲಿ ಏನಾದ್ರೂ ಅದೆಲ್ಲ ಆಲ್ರೆಡಿ ಅವರು ತಗೊಂಡಿದ್ದಾರೆ, ಆ ಫುಟೇಜ್ ಎಲ್ಲ ಒಂದೊಂದಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಮೂಲ ಮೊಬೈಲ್ ಯಾವುದು ಅನ್ನೋದು ಪತ್ತೆ ಮಾಡೋಕೆ ಕೂಡ SIT ಮುಂದಾಗಿರುವಂತದ್ದು. ಅದರಲ್ಲಿ ಈಗ ಆ ಮೊಬೈಲ್ಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ, ಯಾವ ರೀತಿ ಅವರು ಹೇಳಿಕೆಗಳನ್ನ ಕೊಡ್ತಾರೆ ಅಂತ ಕೂಡ ನೋಡಬೇಕಾಗುತ್ತೆ. ಅದರ ಆಧಾರಿತವಾಗಿ SIT ತನಿಖೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಏನೆಲ್ಲ ಮಾಹಿತಿಯನ್ನ ಸಂಗ್ರಹ ಮಾಡುತ್ತೆ ಅಂತ ಕೂಡ ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಚಾರ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಜಾಮೀನು ಅರ್ಜಿ ವಿಚಾರಣೆ, ಒಂದು ಬಂಧನ ಆಗಿರುವಂತದ್ದು. ಬಂಧನ ಆದಂತ ಸಂದರ್ಭದಲ್ಲಿ ಅವರು ವಿಚಾರಣೆ ಮಾಡುವಂತದ್ದಾಗಿರ್ಬೋದು, ಈ ಸಂದರ್ಭದಲ್ಲಿ ಅವರು ರೆಸ್ಪಾನ್ಸ್ ಮಾಡುವಂತ ರೀತಿ ಹೇಗೆಲ್ಲ ಇರುತ್ತೆ ಅಂತ ಕೂಡ ನೋಡ್ಬೇಕಾಗುತ್ತೆ. ಆದ್ರೆ ಇವತ್ತಿನ ದಿನ ಏನಿದೆ, ಈ ಇವತ್ತಿನ 31ನೇ ತಾರೀಕು ಶುಕ್ರವಾರ ಒಂದು ಪ್ರಜ್ವಲ್ ರೇವಣ್ಣ ಬಂಧನ ಆಗಿರುವಂತದ್ದು ಒಂದು ಕಡೆ ಇರುವಂತದ್ದು. ಮತ್ತೊಂದು ಕಡೆ ಹೈಕೋರ್ಟ್ ಅಲ್ಲೂ ಕೂಡ ಇವತ್ತು ರೇವಣ್ಣ ಅವರದು ಒಂದು ಅವರ FIR squash ಕೂಡ ಹಾಕೊಂಡಿದ್ದಾರೆ. ಆ FIR squash ಹಾಕೊಂಡಿರುವಂತಹ ಅರ್ಜಿ ವಿಚಾರಣೆ ಕೂಡ ಇದೆ. ಮತ್ತೊಂದು ಕಡೆ ಅವರ ತಾಯಿಯ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಅವರು ಸಲ್ಲಿಸಿದಂತಹ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಏನಿತ್ತು ಅದರ ತೀರ್ಪು ಕೂಡ ಇವತ್ತು 11 ಗಂಟೆಗೆ ಇರುವಂತದ್ದು. ಹೀಗಾಗಿ ಭವಾನಿ ರೇವಣ್ಣವರು ಈ ಒಂದು ಕಿಡ್ನಾಪ್ ಪ್ರಕರಣದಲ್ಲಿ ಸಂಕಷ್ಟಕ್ಕೊಳಗಾಗಿ ಏನಾಗುತ್ತೆ ಅನ್ನೋ ಒಂದು ಟೆನ್ಷನ್ ಅಲ್ಲೂ ಕೂಡ ಇರುವಂತದ್ದು. ನೋಡಿ, ಒಂದೇ ಕುಟುಂಬದ ಎಷ್ಟು ವಿಪರ್ಯಾಸ ಅಂತಂದ್ರೆ ಒಂದೇ ಕುಟುಂಬದ ಅಪ್ಪ, ಮಗ ಮತ್ತೆ ತಾಯಿ ಮೂವರು ಕೂಡ ಈ ಒಂದು ಪ್ರಕರಣದಲ್ಲಿ ಇವತ್ತು ಕೋರ್ಟ್ ನಲ್ಲಿ ಏನ್ ಬೆಳವಣಿಗೆಗಳಾಗುತ್ತೆ ಅನ್ನೋ ಒಂದು ಮಹತ್ವದವನ್ನ ಪಡ್ಕೊಂಡಿರುವಂತದ್ದು. ಇದರಲ್ಲಿ ಮಗನ ಭವಿಷ್ಯ, ತಾಯಿಯ ಭವಿಷ್ಯ, ಮತ್ತೆ ಒಂದು ಕಡೆ ರೇವಣ್ಣಗೆ ಆಲ್ರೆಡಿ ಜಾಮೀನನ್ನ ಪಡ್ಕೊಂಡಿದ್ದಾರೆ ಒಂದು ಪ್ರಕರಣ, ಎರಡು ಕಿಡ್ನಾಪ್ ಮತ್ತೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ. ಈಗ ಅವರು FIR squash ಮಾಡಬೇಕು ಅಂತ ಹಾಕೊಂಡಿದ್ದಾರೆ. ಅಲ್ಲಿ ಹೈಕೋರ್ಟ್ ಅಲ್ಲಿ ಏನಾಗುತ್ತೆ ಅಂತ. ಆದ್ರೆ SPP ಆಗಿ ರವಿವರ್ಮ ಕುಮಾರ್ ಅವರನ್ನ ಈಗ ಸರ್ಕಾರ ನೇಮಕ ಮಾಡಿದೆ ಹೈಕೋರ್ಟ್ ಅಲ್ಲಿ ವಾದವನ್ನ ಮಾಡೋಕೆ. ಹೀಗಾಗಿ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು ಕೂಡ ಈ ಒಂದು SPP ನೇಮಕ ಮೂಲಕವೇ ಗೊತ್ತಾಗುತ್ತೆ. ಮತ್ತೆ ಈ ಒಂದು ಪ್ರಜ್ವಲ್ ರೇವಣ್ಣ ಬಂಧನ ವಿಚಾರವಾಗಿ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಬಂದಾದ ಪತ್ರದ ವಿಚಾರವಾಗಿ ಆಗಿರ್ಬೋದು, ಪಾಸ್ಪೋರ್ಟ್ ರದ್ದತಿ ವಿಚಾರವಾಗಿರ್ಬೋದು, ಮತ್ತೆ ಲುಕೌಟ್ ನೋಟಿಸ್ ಆಗಿರ್ಬೋದು, ಬ್ಲೂ ಕಾರ್ಡ್ ನೋಟಿಸ್ ವಿಷಯ ಆಗಿರ್ಬೋದು, ಎಲ್ಲಾ ಬೆಳವಣಿಗೆಗಳನ್ನ ನೋಡೋದಾದ್ರೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಒಂದು ಟೆಕ್ನಿಕ್ ಆದ ಯಾವುದೇ ಮಾರ್ಗವನ್ನ ಬಳಸದ ಆಗದ ರೀತಿಯಲ್ಲಿ ಅವರನ್ನು ಕಟ್ಟಿ ಹಾಕುವಂತ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಸರ್ಕಾರ ಮಾಡಿತ್ತು. ಅದೇ ರೀತಿಯಾಗಿ ಯಾವುದೇ ದಾರಿ ಇಲ್ಲ.
ಎಕ್ಸಾಕ್ಟ್ಲಿ ಎಷ್ಟರ ಮಟ್ಟಿಗೆ ಇವರು ಸಾಕ್ಷ್ಯಗಳನ್ನ ಮುಂದಿಡ್ತಾರೆ ಕೋರ್ಟ್ ಮುಂದೆ, ಅಷ್ಟ್ರ ಮಟ್ಟಿಗೆ ಪ್ರಜ್ವಲ್ ರೇವಣ್ಣ ಲಾಕ್ ಆಗ್ತಾ ಹೋಗ್ತಾನೆ. ನೋಡ್ತಾ ಹೋಗೋಣ ಅದ್ರ ಬಗ್ಗೆ. ಇನ್ನೊಂದು ಕುತೂಹಲ ಅಂದ್ರೆ ಇಲ್ಲಿ ಗಂಗಾಧರ್ ಗಮನಿಸೋದಾದ್ರೆ, ನಿನ್ನೆ ಡ್ರೈವರ್ ಒಬ್ಬರನ್ನ ಬಿಟ್ರೆ ಆ ಬೊಲೆರೋ ಗಾಡಿಲಿ ಕರ್ಕೊಂಬಂದ್ರಲ್ಲ ಪ್ರಜ್ವಲ್ ರೇವಣ್ಣನನ್ನ, ಎಲ್ರೂ ಕೂಡ ಮಹಿಳಾ ಆಫೀಸರ್ಸ್ಗಳೇ ಇದ್ರು. ಯಾಕೆ ಅನ್ನುವಂತ ಪ್ರಶ್ನೆ ಇದೆ. Because ಯಾವ ರೀತಿಯಾಗಿ ಈಗ ಸಿಚುಯೇಷನ್ ಇತ್ತು, ಪರಿಸ್ಥಿತಿ ಇತ್ತು ಅಂದ್ರೆ, ಪ್ರಜ್ವಲ್ ರೇವಣ್ಣ ಅಂದ್ರೆ ಮಹಿಳೆಯರು ಭಯ ಪಡುವಂತ ಒಂದು ಪರಿಸ್ಥಿತಿ ಇದೆ ಅನ್ನುವಂತ ನಿಟ್ಟಿನಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇತ್ತು. Because ಒಂದ ಎರಡ ಕೇಸು 2000 3000ದವರೆಗೂ ಹತ್ತತ್ರ ವಿಡಿಯೋಗಳು ಫೋಟೋಗಳು ಇದ್ದಾವೆ, ಮಹಿಳೆಯರು ಭಯ ಪಡಬೇಕಾಗುತ್ತೆ ಇಂಥ ವಿಚಾರಗಳ ಈ ವ್ಯಕ್ತಿಯನ್ನ ನೋಡಿದಂತ ಸಂದರ್ಭದಲ್ಲಿ ಅನ್ನುವಂತ ಚರ್ಚೆಗಳಿತ್ತು. ಏನ್ ಪ್ಲಾನ್ ಇರ್ಬೋದು? ಇದ್ರಲ್ಲೂ ಕೂಡ ಏನಾದ್ರೂ ಇಂಟೆನ್ಷನ್ ಇತ್ತ ಮಹಿಳಾ ಅಧಿಕಾರಿಗಳಿಂದ ಅರೆಸ್ಟ್ ಮಾಡಿಸ್ಬೇಕು, ಅವರಿಂದನೇ ಕರ್ಕೊಂಬರ್ಬೇಕು ಅನ್ನುವಂಥದ್ರ ಬಗ್ಗೆ?
ಪೃಥ್ವಿರಾಜ, ಆ ಒಂದು ದೃಶ್ಯ 3-4 ಮೆಸೇಜ್ಗಳನ್ನ ಪಾಸ್ ಮಾಡುತ್ತೆ. ಒಂದು ಬೇರೆ ಬೇರೆ ಆಯಾಮಗಳನ್ನ ಕೊಡುವಂತದ್ದು. ಒಂದು ಮೆಸೇಜ್ ಕೊಡುವಂತದ್ದು ಮಹಿಳಾ ಅಧಿಕಾರಿ ಸಿಬ್ಬಂದಿ ವರ್ಗದವರು ಅವರ ಜೊತೆ ಕರ್ಕೊಂಡ್ ಬರುವಂತದ್ದು. ಈ ಅತ್ಯಾಚಾರ ಪ್ರಕರಣದಲ್ಲಿ ಸಂತ್ರಸ್ತೆಯನ್ನ ಕೊಟ್ಟಿರುವಂತದ್ದು, ಅದರಲ್ಲಿ ಮಹಿಳಾ SP ಅಧಿಕಾರಿ ಆದ ಒಂದು ತನಿಖೆಯನ್ನ ಮಾಡ್ತಾ ಇರೋದು. ಆ ತಂಡದಲ್ಲಿ ಎಲ್ಲ ಕೂಡ ಹೆಚ್ಚುವರಿಯಾಗಿ ಮಹಿಳಾ ಸಿಬ್ಬಂದಿಗಳಿದ್ದಾರೆ. ಈ ಪ್ರಕರಣದಲ್ಲಿ ಅವರನ್ನ ಬಂಧನ ಮಾಡಿರುವಂತದ್ದು. ಹೀಗಾಗಿ ಮಹಿಳಾ ಅಧಿಕಾರಿ ಸಿಬ್ಬಂದಿ ವರ್ಗವನ್ನ ಕರ್ಕೊಂಡ್ ಬಂದಿದ್ದಾರೆ ಅಂತ ಒಂದು ಸಂದೇಶ. ಮತ್ತೊಂದು ಸಂದೇಶ ಅಂತಂದ್ರೆ ಅವರ ವಿರುದ್ಧ ಮಹಿಳಾ ಸಂತ್ರಸ್ತೆಯರು ಏನು ಆರೋಪ ಮಾಡ್ತಾ ಇದ್ರು, ಜೊತೆಗೆ ಇಂತಹ ಸಂಸದರನ್ನ ಕರ್ಕೊಂಬರೋಕೆ ಬರೀ ಕೇವಲ ಪುರುಷ ಅಧಿಕಾರಿಗಳೇ ಬೇಕಾಗಿಲ್ಲ, ಮಹಿಳಾ ಅಧಿಕಾರಿಗಳು ಈ ತನಿಖೆಯನ್ನ ಮಾಡ್ತೀವಿ ಅನ್ನೋ ಸಂದೇಶ ಕೊಡುವಂತದ್ದು ಕೂಡ ಆ ಮೂಲಕವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಅಲ್ಲಿಂದ ಪಿಕ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಕೂಡ ಆ ಜೊತೆಯಲ್ಲಿ ಬರುವಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಲ್ಲಿ ಆ ದೃಶ್ಯದಲ್ಲಿ ಕಾಣಿಸ್ಕೊಳ್ಳುವಂತ ನಮ್ಗೆ ಏರ್ಪೋರ್ಟ್ ಅಲ್ಲಿ ಎಲ್ಲ ಪುರುಷರು ಇರ್ತಾರೆ. ಆದ್ರೆ ಅವರನ್ನ ಪಿಕ್ ಮಾಡಿ ಒಳಗಡೆ ಕುಳಿಸ್ಕೊಂಡಂತ ಸಂದರ್ಭದಲ್ಲಿ ಆವಕ್ ನಾವು ಒಂದಷ್ಟು SIT ಮೂಲಗಳ ಮಾಹಿತಿ ಪ್ರಕಾರವಾಗಿ ಒಳಗಡೆ ಪ್ರಜ್ವಲ್ ರೇವಣ್ಣ ಕೂತ್ಕೊಂಡಂತ ಸಂದರ್ಭದಲ್ಲಿ ಮಹಿಳಾ ಸಿಬ್ಬಂದಿ ಪಕ್ಕದಲ್ಲಿ ಅಧಿಕಾರಿ ವರ್ಗದವರು ಕೂತ್ಕೊಳ್ತಾರೆ. ಆಗ ಪ್ರಜ್ವಲ್ ರೇವಣ್ಣ ಇರಿಸುಮುರುಸು ಆಗುವಂತಹ ಸಂದರ್ಭ ಕೂಡ ಇತ್ತು ಅನ್ನೋದು, ಮತ್ತೆ ಅವ್ರು ಕುತ್ಕೊಳ್ಳುವಂತಹ ರೀತಿಯಲ್ಲಿ ಮತ್ತೆ ಅವರ ಹಾವಭಾವ ಮತ್ತೆ ಮುಖದ ಹಾವಭಾವ ಎಲ್ಲ ನೋಡಿದಂತ ಸಂದರ್ಭದಲ್ಲಿ ಅವ್ರಿಗೆ ಒಂದು ರೀತಿಯಲ್ಲಿ ಮೆಸೇಜ್ ಕೊಡುವಂತ ರೀತಿಯಲ್ಲಿ ಅಧಿಕಾರಿ ವರ್ಗದವರು ನಡ್ಕೊಂಡು ಅವರನ್ನ ಕರ್ಕೊಂಡ್ಬರುವಂತ ರೀತಿ ಏನಿತ್ತು, ಇವೆಲ್ಲವೂ ಕೂಡ ಬೇರೆ ಬೇರೆ ಒಂದು ಸಂದೇಶ ಕೊಡುವಂತ ಆಯಾಮದಲ್ಲಿ ಅವರನ್ನ ಕರ್ಕೊಂಡ್ ಬಂದಿರುವಂತದ್ದು ಈ ಮೂಲಕವಾಗಿ ಸ್ಪಷ್ಟವಾಗುತ್ತೆ ಪೃಥ್ವಿರಾಜ್.
ಓಕೆ, ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೆಕ್ಸ್ಟ್ ಪಡ್ಕೊಳ್ತಾ ಹೋಗ್ತೀನಿ. ಸದ್ಯಕ್ಕೆ ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ SIT ಅಧಿಕಾರಿ.